ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ವಿಕಸಿತ ಭಾರತ ಅಮೃತಕಾಲ ಕಾರ್ಯಕ್ರಮ ಬಿಜೆಪಿ ಸುಭಾಷ್ ನಗರ ಶಕ್ತಿ ಕೇಂದ್ರದ ಆಶ್ರಯ. ಬಿಜೆಪಿ ಪ್ರಮುಖ ಟಿ.ಡಿ. ಮೇಘರಾಜ್ ಮಾತು, ದೂರಗಾಮಿ ವಿಚಾರಧಾರೆಯಿಂದ ಭಾರತ ದೇಶ ಅಮೃತ ಕಾಲಘಟ್ಟಕ್ಕೆ ಕಾಲಿಡುತ್ತಿದೆ, ಬೇಡ ಸಂಶಯ. ವಂಶವಾಹಿನಿಯಿಂದ 4 ತಿಂಗಳ ತಾಳಮದ್ದಲೆ ಸರಣಿ ವಿಜಯ, ಜುಲೈ 6ರಂದು ಉದ್ಘಾಟನೆ, ಪ್ರಸಂಗ ಪ್ರತಿ ಬಿಡುಗಡೆ, ದ್ರೋಣ ವಿಜಯ. ವಿಚಾರಧಾರೆಯ ಆಧಾರದ ಮೇಲೆ ದೇಶವನ್ನು ಮುನ್ನಡೆಸುತ್ತಿರುವ ನಮ್ಮ ದೇಶದ ಪ್ರಧಾನಿ ಮತ್ತು ಜಗತ್ತಿನ ನಾಯಕ ನರೇಂದ್ರ ಮೋದಿಯವರು 2047ರ ಹೊತ್ತಿಗೆ ಭಾರತ ದೇಶ ಜಗತ್ತಿನ ನಂಬರ್ 1 ಸ್ಥಾನದಲ್ಲಿ ರಾರಾಜಿಸುವಂತೆ ಮಾಡುವ ಸ್ಪಷ್ಟ ಸಂಕಲ್ಪದ ದೂರಗಾಮಿ ಯೋಜನೆ ಮಾಡಿರುವುದು ಕಾರ್ಯಗತವಾಗುತ್ತಿದೆ. ಅದರ ಭಾಗವಾಗಿಯೇ ಈಗಾಗಲೇ ವಿಕಸಿತ ಭಾರತದ ಅಮೃತ ಕಾಲಕ್ಕೆ ನಾವುಗಳೆಲ್ಲ ಕಾಲಿಟ್ಟಿದ್ದೇವೆ ಎಂದು ಬಿಜೆಪಿ ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷ ಟಿ.ಡಿ. ಮೇಘರಾಜ್ ಹೇಳಿದರು. ಅಣಲೆಕೊಪ್ಪದಲ್ಲಿರುವ ಡಿಎಸ್ಎಸ್ ಸಭಾಭವನದಲ್ಲಿ ಸುಭಾಷ್ ಮಹಾಶಕ್ತಿ ಕೇಂದ್ರದ ಆಶ್ರಯದಲ್ಲಿ ಏರ್ಪಡಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಅಮೃತಕಾಲ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ದೇಶದಲ್ಲಿ ಕೆಲ ಪಕ್ಷಗಳು ರಾಜಕೀಯದಲ್ಲೇ ಮುಳುಗಿರುವ ಕಾಲಘಟ್ಟದಲ್ಲಿ ಮೋದಿಯವರು ಜನತೆಗೆ 2014ರಲ್ಲಿ ನೀಡಿದ ಭರವಸೆಯಂತೆಯೇ ಯಾವುದೇ ಸದ್ದುಗದ್ದಲವಿಲ್ಲದೆ ಜಾಗತಿಕ ಮಟ್ಟದಲ್ಲಿ ದೇಶದ ಘನತೆಯನ್ನು ಎತ್ತರೆತ್ತರಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದಾರೆ. ಆರಂಭದ ಎಲ್ಲ ಟೀಕೆಗಳನ್ನು ಪ್ರೋತ್ಸಾಹದ ಮಾತು ಎನ್ನುವುದಾಗಿ ಸ್ವೀಕರಿಸಿದ ನಾಯಕರಿದ್ದರೆ ಅದು ನರೇಂದ್ರ ಮೋದಿ ಮಾತ್ರ. ಅವರು ಇದುವರೆಗೆ ಕೈಗೊಂಡ ಯೋಜನೆಗಳು ದೇಶವನ್ನು ಪ್ರಗತಿ ಪಥದಲ್ಲಿ ತಂದು ನಿಲ್ಲಿಸಿರುವುದಲ್ಲದೆ ಜನರ ಜೀವನ ಮಟ್ಟ ಸುಧಾರಿಸಿರುವುದು ಅನುಭವಕ್ಕೆ ಬರುತ್ತಿದೆ ಎಂದು ಹೇಳಿದರು. ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಬಿಜೆಪಿ ಪಕ್ಷದಲ್ಲಿ ದೇಶ ಮೊದಲು ಎನ್ನುವ ಸಂಸ್ಕೃತಿ ಇದೆ, ಅದಕ್ಕಾಗಿಯೇ ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಹಾಗೆಯೇ ಗುಜರಾತ್ನಲ್ಲಿ 15 ವರ್ಷ ಮುಖ್ಯಮಂತ್ರಿಯಾಗಿ, 11 ವರ್ಷದಿಂದ ದೇಶದ ಪ್ರಧಾನಿಯಾಗಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತ ನೀಡಿರುವ ನರೇಂದ್ರ ಮೋದಿಯವರ ನಾಯಕತ್ವ ಭಾರತಕ್ಕೆ ಸಿಕ್ಕ ವರ ಎಂದು ಅಭಿಪ್ರಾಯಪಟ್ಟರು. ಸಾಗರ ನಗರಸಭೆಯ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಸದಸ್ಯ ಆರ್ ಶ್ರೀನಿವಾಸ್ ಮಾತನಾಡಿದರು. ಉಪಾಧ್ಯಕ್ಷೆ ಸವಿತಾ ವಾಸು, ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಆಡಳಿತ ಪಕ್ಷದ ನಾಯಕಿ ಪ್ರೇಮಾ ಕಿರಣ್ ಸಿಂಗ್, ಕಾರ್ಯದರ್ಶಿ ಸತೀಶ್ ಮೊಗವೀರ, ಸಂತೋಷ್ ರಾಯಲ್, ಪರಶುರಾಮ್, ಮಂಜುನಾಥ್, ತಿರುಮಲೇಶ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಪ್ರದೀಪ್ ಆಚಾರಿ ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ಪ್ರತಿಭಾನ್ವಿತ ವಿದ್ಯಾರ್ಥಿ ಸಿಇಟಿ ರ್ಯಾಂಕ್ ವಿಜೇತ ಪ್ರತೀಕ್ ಅವರನ್ನು ಸನ್ಮಾನಿಸಲಾಯಿತು.
ಈ ಒಂದು ವಿಚಾರದ ಆಧಾರದ ಮೇಲೆ ನಾವು ದೇಶವನ್ನು ಮುನ್ನಡೆಸಲಿಕ್ಕೆ ಹೊರಟಿದ್ದೇವೆ ಅಂತಕ್ಕಂಥದ್ದೇನೆ ಈ ಭಾರತದ ಬಹಳ ದೊಡ್ಡ ಯಶಸ್ಸು. ಅದನ್ನ ಮೋದಿ ಒದಗಿಸಿಕೊಟ್ಟಿದ್ದಾರೆ, ಬಿಜೆಪಿ ಒದಗಿಸಿಕೊಟ್ಟಿದೆ ಅಂತ ಹೇಳೋದಕ್ಕೆ ನಮಗೆ ಅಭಿಮಾನ ಮತ್ತು ಹೆಮ್ಮೆ, ಅಭಿಮಾನ. ಆ ಹಿನ್ನೆಲೆ ಒಳಗೆ 2014ರಲ್ಲಿ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಕೆಂಪು ಕೋಟೆಯ ಮೇಲೆ ಭಾಷಣ ಮಾಡ್ತಾ ಇರಬೇಕಿದ್ರೆ ಒಂದ್ ರೀತಿ ಜಗತ್ತಿನ ದೊಡ್ಡ ದೊಡ್ಡ ನಾಯಕರುಗಳು ಶೌಚಾಲಯ, ಕಸಬರಿಕೆ, ಸ್ವಚ್ಛ ಭಾರತ ಇದನ್ನ ಪ್ರಸ್ತಾಪ ಮಾಡ್ತಾರಲ್ಲ ಅಂತ ಹೇಳಿ ವಾಸ್ತವವನ್ನ ಅರಿಯದ ದೊಡ್ಡವರು ಟೀಕೆ ಮಾಡಿದ್ದುಂಟು. ಆದರೆ ಅವತ್ತಿನ ಆ ಶೌಚಾಲಯ, ಅವತ್ತಿನ ಆ ಸ್ವಚ್ಛ ಭಾರತ ಇವತ್ತು ನೀವೆಲ್ಲರೂ ಕೇಳ್ತಾ ಇದ್ದೀರಾ. ಇವತ್ತಿನ ಪ್ರಚಲಿತ ವಿದ್ಯಮಾನ ಈ 3-4 ದಿನಗಳಲ್ಲಿ ನಮ್ಮ ಕಿವಿ ಮೇಲೆ ಪದೇ ಪದೇ ಬೀಳ್ತಾ ಇರ್ತಕ್ಕಂಥ ಶಬ್ದ ಯಾವುದು? ನಾನು ಇಲ್ಲಿವರೆಗೂ ಭಾಷಣ ಮಾಡಿದೆ, ಇನ್ನು ಮುಂದೊಂದು ರೀತಿ ಸಂವಾದದ ಸ್ವರೂಪದಲ್ಲಿ ಯಾವ ಶಬ್ದ ಕೇಳ್ತಾ ಇದ್ದೀವಿ? Very good, very good. Axiom 4 ಕೇಳಿದೀವೋ ಇಲ್ಲ? ಮಾತಾಡಿ, ನೀವು ಮಾತಾಡಿ. ಆಕ್ಸಿಯಂ ಅಂತಕ್ಕಂಥ ಒಂದು ವಿಜ್ಞಾನ ಕೇಂದ್ರವಾಗಿ ಹೊರಹೊಮ್ಮಿದೆ. ಅದಕ್ಕೆ ನಮ್ಯಾವುದೋ ಬಜೆಟ್ ಕೊರತೆ ಆಗತ್ತೆ ಅಂತ ಹೇಳಿ ಆ ಸಂಶೋಧನೆಗೆ, ಸಾಧನೆಗೆ ಹಣಕಾಸನ್ನ ಮೀಸಲಿಡೋದ್ರಲ್ಲಿ ಕೊರತೆ ಮಾಡ್ದೇನೆ ಅಗತ್ಯ ಸಂಪನ್ಮೂಲವನ್ನ ಒದಗಿಸ್ಕೊಡೋದ್ರ ಮುಖಾಂತರ ಭಾರತ 47ಕ್ಕೆ ಯಾವ ಕಡೆ ಹೋಗ್ಬೇಕು, ಅದರ ಮೈಲ್ ಸ್ಟೋನ್ಸ್ ಎಲ್ಲೆಲ್ಲಿ ಯಾವ್ಯಾವಾಗ ಹೇಗಿರ್ಬೇಕು ಅಂತ ಹೇಳಿ ನಿಗದಿ ಮಾಡಿ ಅದಕ್ಕೆ ಪೂರಕವಾಗಿ, ಅದಕ್ಕೆ ಮುಂಚಿತವಾಗಿ ಆ ದಿಕ್ಕಿನೆಡೆಗೆ ಸಾಗ್ತಾ ಇರ್ತಕ್ಕಂಥ ಸರ್ಕಾರ ಇದ್ರೆ ಅದು ಮೋದಿ ಸರ್ಕಾರ, ಅದು ಬಿಜೆಪಿ ಸರ್ಕಾರ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಭಾರತೀಯ ಜನತಾ ಪಾರ್ಟಿಯವ್ರು ನಾವು ಹೇಳ್ತೀವಿ, nation first, party next, family last. ಆದರೆ ಕಾಂಗ್ರೆಸ್ಸಿಗೆ family first, party next, nation last. ಇದು ಕಾಂಗ್ರೆಸ್ನ ಬದ್ಧತೆ. ಬಿಜೆಪಿಗೆ ದೇಶ ಮೊದಲು. ಹಾಗಾಗಿ ಮೊದಲನೇದಾಗಿ ನಾವು ದೇಶವನ್ನು ಯೋಚನೆ ಮಾಡಿ ನಾವು ನಮ್ಮ ಕಾರ್ಯಚಟುವಟಿಕೆಗಳನ್ನು ಮಾಡ್ತೇವೆ. ಅದು ಇವತ್ತು 11 ವರ್ಷಗಳ ಆಡಳಿತಾವಧಿ ನಾವು ನೋಡಿದ್ದೀವಿ. 11 ವರ್ಷಗಳ ಆಡಳಿತಾವಧಿ ನೋಡ್ರಿ, ಯಾವುದೇ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಯ್ಕೆಯಾಗಿ ಒಂದು ವರ್ಷ ಆಗೋದ್ರೊಳಗೆ ಆರೋಪಗಳು ಬರ್ತವೆ. ಆದರೆ ಒಂದು ಯೋಚನೆ ಮಾಡಿ, ನರೇಂದ್ರ ಮೋದಿ ಅವರು 2000 ಇಸ್ವಿಯಲ್ಲಿ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಪದವಿಯನ್ನು ಸ್ವೀಕರಿಸ್ತಾರೆ. ಇವತ್ತು 2025ರಲ್ಲಿದ್ದೀವಿ. 25 ವರ್ಷಗಳ ಕಾಲ ಸತತವಾಗಿ, 25 ವರ್ಷಗಳ ಸತತವಾಗಿ ಮುಖ್ಯಮಂತ್ರಿ, 15 ವರ್ಷ, 11 ವರ್ಷ ಪ್ರಧಾನಮಂತ್ರಿಗಳಾಗಿ ಇವತ್ತು ಆಡಳಿತ ನಡೆಸಿದ್ದಾರೆ. ಇದುವರೆಗಿನ ಅವರ 26 ವರ್ಷಗಳ ಆಡಳಿತಾವಧಿಯಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯ ಆಡಳಿತ ನಡೆಸಿರ್ತಕ್ಕಂಥ ಪ್ರಧಾನಮಂತ್ರಿ. ಯೋಚನೆ ಮಾಡಿ, ಇಂತಹ ಒಬ್ಬ ಮಹಾನ್ ನಾಯಕನನ್ನು ನಾವು ಪಡೆದಿರ್ತಕ್ಕಂಥ ನಾವುಗಳು ಇವತ್ತು ಅತ್ಯಂತ ಪುಣ್ಯವಂತ.
ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ ಹೆಮ್ಮೆಯ ನಮ್ಮ ಪ್ರಧಾನಮಂತ್ರಿಯಾದಂಥ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಬಂದ ನಂತರ ಅದರ 11 ವರ್ಷದಲ್ಲಿ ಆಗಿರ್ತಕ್ಕಂತಹ ಎಲ್ಲ ಸಾಧನೆಗಳನ್ನು ನೀವು ಪ್ರತಿನಿತ್ಯ ಮಾಧ್ಯಮದಲ್ಲಿ ನೋಡ್ತೀರಾ, ಮೊಬೈಲ್ಗಳಲ್ಲಿ ನೋಡ್ತೀರಾ. ಅವರು ಕೊಟ್ಟಂತಹ ಒಂದೊಂದು ಯೋಜನೆಗಳನ್ನು ಕೂಡ ನೀವು ಪ್ರತಿಯೊಬ್ಬರು ಕೂಡ ನೋಡಿದ್ದೀರಾ.
ಕಳೆದ 37 ವರ್ಷಗಳಿಂದ ಯಕ್ಷಗಾನ ಕಲಾ ಸೇವಾ ಸಂಘಟನೆಯಲ್ಲಿ ನಿರತವಾಗಿರುವ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಪ್ರತಿ ವರ್ಷ ಚಾತುರ್ಮಾಸ್ಯ ಸಂದರ್ಭ ನಡೆಸಲಿರುವ 4 ತಿಂಗಳ ಸರಣಿ ತಾಳಮದ್ದಲೆ ಕಾರ್ಯಕ್ರಮ ಈ ಬಾರಿ ಜುಲೈ 6ರಂದು ಉದ್ಘಾಟನೆಗೊಂಡು ಅಕ್ಟೋಬರ್ 26ಕ್ಕೆ ಸಮಾರೋಪಗೊಳ್ಳಲಿದೆ. ಇಲ್ಲಿನ ಶ್ರೀ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ಸಂಜೆ 5ರಿಂದ 7 ಗಂಟೆಯ ಕಾಲಮಿತಿಯಲ್ಲಿ ವಿಜಯ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಈ ಬಾರಿ ಪ್ರಸಂಗಕರ್ತ ರಮೇಶ್ ಹೆಗಡೆ ಗುಂಡುಮನೆ ರಚಿಸಿರುವ ದ್ರೋಣ ವಿಜಯ, ಗುರು ವಿಜಯ, ಶ್ರೀಕೃಷ್ಣ ವಿಜಯ, ಸಾತ್ವಿಕ ವಿಜಯ, ಆಸ್ತಿಕ ವಿಜಯ, ಹನುಮ ವಿಜಯ, ನಂದಿನಿ ವಿಜಯ, ಧಾರಿಣಿ ವಿಜಯ ಪ್ರಸಂಗಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ಕಲಾವಿದರಾಗಿ ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸೃಜನ್ ಹೆಗಡೆ ಗುಂಡುಮನೆ, ಶರತ್ ಜಾನ್ಕೈ, ಮಂಜುನಾಥ್ ಗುಡ್ಡೆದಿಂಬ, ನಾಗಭೂಷಣ್ ಕೇಳಸರ ಹಾಗೂ ಮುಮ್ಮೇಳದಲ್ಲಿ ಅರುಣ್ ಬೆಂಕಟವಲ್ಲಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ ಗುಂಡುಮನೆ ಪಾಲ್ಗೊಳ್ಳಲಿದ್ದಾರೆ. ಹಾಗೂ ಜುಲೈ 6ರಂದು ಹಿರಿಯ ಯಕ್ಷಗಾನ ಪ್ರೇಮಿ ಪದ್ಮಾವತಮ್ಮ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ವೈದ್ಯರಾದ HS Mohan ಅವರು ದ್ರೋಣ ವಿಜಯ ಪ್ರಸಂಗ ಪ್ರತಿ ಬಿಡುಗಡೆ ಮಾಡಲಿದ್ದಾರೆ ಎಂದು ವಂಶವಾಹಿನಿ ತಿಳಿಸಿದೆ.
ಶಿಶುವದುವೆ ಶಶಿಹಾಸ ಹಸಿದು ಅಳುತ್ತಲಿವುದು, ಶಿಶುವದುವೆ ಶಶಿ ಹಾಸ ಹಸಿದು ಅಳುತ್ತಲಿಗುವುದು. ಹಸು ಹಾಲು ಕಸುವಗುದು ಕೊಡಿಸಿಕೊಡು ನೀನು, ಹಸು ಹಾಲು ಕಸುವಗುದು ಕೊಡಿಸಿಕೊಡು ನೀನು. ಉಸುರುವೆನು ಜಗವೆಲ್ಲ ಹೆಸರು ದ್ರುಪದ ಎನ್ನುತ್ತಾ, ಉಸುರುವೆನು ಜಗವೆಲ್ಲ ಹೆಸರು ದ್ರುಪದ ದ್ರುಪದ ಎನ್ನುತ್ತಾ, ಪಸರಿಸುವುದಾ ಕೀರ್ತಿ ಹುಸಿಯಲ್ಲ ಗೆಳೆಯ, ಪಸರಿಸುವುದಾ ಕೀರ್ತಿ ಹುಸಿಯಲ್ಲ ಹುಸಿಯಲ್ಲ ಗೆಳೆಯ. ಶಿಶುವದುವೆ ಶಶಿಹಾಸ ಹಸಿದು ಅಳುತ್ತಲಿಯುವುದು ಅಳುತ್ತಲಿಯುವುದು. ಆ.